ಗೋಕುಲ ವಿದ್ಯಾ ಸಂಸ್ಥೆ ಅನುಮತಿ ಇಲ್ಲದೆ ವಸತಿ ಶಾಲೆ ನಡೆಸುತ್ತಿದ್ದು, ಒಂದು ವಿದ್ಯಾರ್ಥಿ ಸಾವಿಗೆ ಕಾರಣವಾಗಿದ್ದು, ಅವರ ಮೇಲೆ ಜಿಲ್ಲಾಧಿಕಾರಿಗಳು ಕಠಿಣ ಕ್ರಮ ವಹಿಸಿಬೇಕು ಎಂದು ಸಿಪಿಐ ಎಂ ತಾಲ್ಲೂಕು ಕಾರ್ಯದರ್ಶಿ ಸುಶೀಲ ಒತ್ತಾಯಿಸಿದರು. ಮಳವಳ್ಳಿ ಪಟ್ಟಣದ ಸಿಪಿಐ ಎಂ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಗೋಕುಲ ವಿದ್ಯಾ ಸಂಸ್ಥೆಗೆ ಊಟ ನೀಡಿರುವ ಕಲ್ಯಾಣ ಮಂಟಪದವರ ಮೇಲೆ ಹಾಗೂ ಸಂಸ್ಥೆ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಘಟನೆಯಲ್ಲಿ ಸಾವನ್ನಪ್ಪಿದ ಕುಟುಂಬದವರಿಗೆ ಇಪ್ಪತ್ತಾರು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು. ಕಳೆದ ಮೂರು ವರ್ಷಗಳಿಂದ ವಸತಿ ನಿಲಯವನ್ನು ಅನಧಿಕೃತವಾಗಿ ನಡೆಸುತ್ತಿದ್ದರೂ ಶಿಕ್ಷಣ ಇಲಾಖೆ ಕಣ್ಣು ಮುಚ್ಚಿ ಕುಳಿತಿದೆ ಎಂದು ಆರೋಪಿಸಿದರು. ಗೋಷ್ಠಿಯಲ್ಲಿ ಆನಂದ್, ತಿಮ್ಮೇಗೌಡ, ಬಸವರಾಜು ಇದ್ದರು.
ಹೋದಂಥ ಮಕ್ಕಳು ಊಟ ಮಾಡಿರ್ತಕ್ಕಂಥ ನಿಟ್ಟಿನೊಳಗಡೆ ಅವರು ಕೂಡ ಅಸ್ವಸ್ಥ ಆಗಿರೋದ್ರಿಂದ ಅವ್ರನ್ನ ಮಂಡ್ಯ ವಿಮ್ಸ್ ಆಸ್ಪತ್ರೆಗೆ ರವಾನಿಸಿರ್ತಕ್ಕಂಥದ್ದು. ಅದರಲ್ಲಿ ಎಂಟು ಮಕ್ಕಳುಗಳು I C ಯುನಲ್ಲಿ ಹೆಚ್ಚು ಇದಾಗಿ ಅಸ್ವಸ್ಥರಾಗಿರೋದ್ರಿಂದ I C ಯುನಲ್ಲಿ ಇಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಎಷ್ಟು ಬಲ್ ಬದುಕುಳಿತಾರೆ ಎನ್ನುವಂಥ ಲೆಕ್ಕ ಇಲ್ಲ. ಈ ಒಂದು ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು S P sir, D Y S P sir, taluk ಆಡಳಿತ ತಕ್ಷಣದಲ್ಲಿ ಮಧ್ಯಪ್ರವೇಶ ಮಾಡಿರೋದನ್ನು ಸಿ ಪಿ I M ಪಕ್ಷ ಸ್ವಾಗತ ಕೋರ್ ಸ್ವಾಗತಿಸುತ್ತೆ. ಅದರ ಜೊತೆಗೆ ಇದಕ್ಕೆಲ್ಲ ಕಾರಣ ಅಕ್ರಮವಾಗಿ ಆ ಮಕ್ಕಳನ್ನ ವಸತಿ ಶಾಲೆಯನ್ನು ಮಾಡಿಕೊಂಡು ನಡೆಸ್ತಾ ಇರ್ತಕ್ಕಂಥದ್ದು, ಇದು ಶಿಕ್ಷಣ ಇಲಾಖೆ ಗಮನಕ್ಕೆ ಬಂದಿಲ್ವಾ? ಮತ್ತು ಎಂಟನೇ ತರಗತಿಯ ತನಕ ಅನುಮತಿಯನ್ನು ಪಡೆದು ಎಸ್ ಎಲ್ ಸಿಯನ್ನು ನಡೆಸ್ತಕ್ಕಂಥದ್ದು ಇದು ಅಕ್ರಮವಾಗಿ ನಡೆಸ್ತಾ ಇರ್ತಕ್ಕಂಥದ್ದು, ಇದು ಶಿಕ್ಷಣ ಇಲಾಖೆ ಗಮನಕ್ಕೆ ಬಂದಿಲ್ವಾ? ಇದಕ್ಕೆ ತಕ್ಷಣದಲ್ಲಿ ಶಿಕ್ಷಣ ಇಲಾಖೆ ಮಧ್ಯಪ್ರವೇಶ ಮಾಡಬೇಕು. ಏನು ಆಹಾರವನ್ನು ತಗೊಂಡೋಗಿ ಕೊಟ್ಟಿರ್ತಕ್ಕಂಥವರ ಮೇಲೆ ಕ್ರಮ ಆಗಬೇಕು, ಅವ್ರ ಮೇಲೆ ಕೊಲೆ ಪ್ರಕರಣವನ್ನು ದಾಖಲಿಸಬೇಕು. ಮತ್ತು ಶಿಕ್ಷಣ ಇಲಾಖೆಯ ಮೇಲೂ ಕೂಡ ಕ್ರಮವನ್ನು ಜರುಗಿಸ್ಬೇಕು. ಇಲ್ಲಿಯ ತನಕ ಅದು ಶಾಲೆ ನಡ್ಕೊಂಡು ಬಂದಿದೆ. ಆ ಮಕ್ಕಳನ್ನ ಅವರೇ ಹೇಳ್ತಾರೆ, ಲಂಕೇಶ್ ಎಂಬ ವ್ಯಕ್ತಿನೇ ಹೇಳ್ತಾ ಇದ್ದಾರೆ, ನಾನು ಮೂರ್ನಾಲ್ಕು ವರ್ಷಗಳಿಂದನೂ ಕೂಡ ನಾನು ಈ ವಸತಿ ಶಾಲೆನ ನಡೆಸ್ತಾ ಇದ್ದೀನಿ ಅಂತೇಳಿ ಅವರೇ ಒಪ್ಕೊಂಡಿದ್ದಾರೆ. ನನಗೆ ಯಾವುದೇ ಅನುಮತಿನೂ ಕೂಡ ಇಲ್ಲ, ಆ ಪೇರೆಂಟ್ಸ್ ಅನುಮತಿಯನ್ನು ತಗೊಂಡವ್ರ ಮಕ್ಕಳನ್ನ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಅಂತೇಳಿ. ಇದು ಎಷ್ಟು ಅಪರಾಧ! ಇದು ಹೊರ ರಾಜ್ಯದಿಂದ ಇಲ್ಲಿಗೆ ಮಕ್ಕಳನ್ನ ತಗೊಂಡು ಬಂದು ಅನಧಿಕೃತವಾಗಿ ಯಾವುದೇ ವಸತಿ ಶಾಲೆ ಇಲ್ಲದೇ ಇಟ್ಕೊಂಡಿರ್ತಕ್ಕಂಥದ್ದು, ಇದು ಅನಧಿಕೃತವಾದಂಥ ಇದು. ತಕ್ಷಣ ಶಿಕ್ಷಣ ಇಲಾಖೆ ಮಧ್ಯಪ್ರವೇಶ ಮಾಡಬೇಕು. ಬರೀ ಮಾತಿಗೆ ಹೇಳೋದಷ್ಟೇ ಅಲ್ಲ, ಇದು ಕಾರ್ಯಗತ ಆಗಬೇಕು. ಆ ಶಿಕ್ಷಣ ಇಲಾಖೆಗೆ ಮೇಲೆ ಕ್ರಮ ವಹಿಸಬೇಕು, ಆ ಆದೇಶವನ್ನು ರದ್ದು ಮಾಡಬೇಕು. ಆ ಊಟ ಎಲ್ಲಿಂದ ಬಂದಿದೆ ಅನ್ನುವಂಥ ತನಿಖೆ ತಕ್ಷಣದಲ್ಲಿ ಆಗಬೇಕು. ಮತ್ತು ಈಗ ಸತ್ತೋಗಿರ್ತಕ್ಕಂಥ ಆ ಮಗುವಿನ ಕುಟುಂಬಕ್ಕೆ ಇಪ್ಪತ್ತಾರು ಲಕ್ಷ ಪರಿಹಾರ ಧನವನ್ನು ಕೊಡಬೇಕು. ಮತ್ತು ಆ ಮಕ್ಕಳ ಮೇಲೆ ನಿಗಾವನ್ನು ವಹಿಸಿ ಸರಿಯಾದಂಥ ಚಿಕಿತ್ಸೆಯನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಆಗಬೇಕು. ಮತ್ತೆ ಏನಾದರೂ ಹತಾಚುರಿ ಆದಂಥ ಸಂದರ್ಭಗಳಲ್ಲಿ ಆ ಮಕ್ಕಳುಗಳಿಗೆ ಸರ್ಕಾರನೇ ಪರಿಹಾರವನ್ನು ನಿಗದಿ ಮಾಡಬೇಕು ಅಂತ ಹೇಳ್ತಾ C P I M party taluk ಸಮಿತಿ ಒತ್ತಾಯವನ್ನು ಮಾಡ್ತದೆ.